ಆರೇಳು ವರ್ಷ ಧ್ಯಾನ ಮಾಡಿ ಕಂಡುಕೊಂಡಂತಹ ಸತ್ಯವನ್ನ ಅವ್ರು ಏನ್ ಮಾಡಿದ್ರು? ಶಿಷ್ಯರಿಗೆ ಮೂರು ತಿಂಗಳಿಗೆ ಹದಿನೈದು ದಿನಕ್ಕೆ ಅರ್ಥ ಮಾಡಿಸ್ಬಿಡ್ತಾರೆ.
ಬಿಟ್ಟು ಹಾಸ ಅದರಲ್ಲಿ ಹಂಟು ಇನ್ನಿಲ್ಲ ಹುಟ್ಟು ಸಾವು.
ಇನ್ನಿಲ್ಲ ಹುಟ್ಟು ಸಾವು.
ನಾನೆಂಬುದಿಲ್ಲ ನನಗೆಂಬುದಿಲ್ಲ, ಬಿಡುಗಡೆಯ ಜ್ಞಾನ ಇದುವೇ.
ಬಿಡುಗಡೆಯ ಜ್ಞಾನ ಇದುವೇ.
ಆ ಬುದ್ಧನಿಗೆ ಜ್ಞಾನೋದಯ ಆಗ್ಬಿಟ್ಟಿರತ್ತೆ. ಜ್ಞಾನೋದಯ ಆಗಿರೋದು ನಿಜನೋ ಅಲ್ವೋ ಅದನ್ನ ಹೆಂಗ್ ಖಾತ್ರಿ ಪಡಿಸ್ಕೊಳ್ಳೋದು? ನೀವು ನಂಬ್ತೀರಾ ಇಲ್ಲೋ, ಬುದ್ಧನ ಜ್ಞಾನೋದಯ ಆದ ತಕ್ಷಣ ಓಡ್ ಹೋಗ್ಲಿಲ್ಲ ಅವರು. ನನಗೆ ಜ್ಞಾನೋದಯ ಆಗ್ಬಿಟ್ಟಿದೆ ಅನೌನ್ಸ್ ಮಾಡ್ಬೇಕು ಅಂತ ಓಡ್ಲಿಲ್ಲ ಅವರು. ಆ ಮರದ ಸುತ್ತ ನಲವತ್ತು ದಿನ ಅದನ್ನ ಚಪ್ಪರಿಸಿ, ಹೇಳದ್ನ ನಾನು, ಚಪ್ಪರಿಸಿ ಚಪ್ಪರಿಸಿ ಅನುಭವಿಸ್ತಾ ಇದ್ರಂತೆ. ನನಗೆ ಸಿಕ್ಕಿರೋದು ಅದೇನದು? ಆ ಖುಷಿ ಇದೆಯಲ್ಲ, ಒಂದು ಖುಷಿಯನ್ನು ಎಂಜಾಯ್ ಮಾಡೋದು ಮತ್ತೆ ಖಾತ್ರಿ ಪಡಿಸ್ಕೊಳ್ಳೋದು. ನನಗೆ ಸಿಕ್ಕಿರೋ ನಿಜವಾದಂತಹ ಜ್ಞಾನನ, ಆ ನಿಜವಾದ ಜ್ಞಾನ ಆದ್ರೆ ಎಷ್ಟು ಸುಖ ಕೊಡಬಹುದು, ಅದು ಸಮಾಜಕ್ಕೆ ಎಷ್ಟು ಸುಖ ಕೊಡಬಹುದು. ಆ ರೀತಿ ಆ ನಲವತ್ತು ದಿನ ಅದನ್ನ ಅನುಭವಿಸಿ ಅವರು ಮುಂದೆ ಹೋಗ್ತಾರೆ. ಈ ಪುಸ್ತಕ ಏನ್ ಮಾಡ್ಬೋದು? ಪುಟ್ಟ ಪುಸ್ತಕ, ನಿಧಾನವಾಗಿ ಓದಬೇಕು. ಅವಸರದಲ್ಲಿ ಏನೋ ಓದು ಮುಗಿಸ್ಬೇಕು ಅನ್ನೋಂಥ ಇದು ಬೇಕಾಗಿಲ್ಲ. ನಿಧಾನವಾಗಿ ಓದಿದ್ರೆ ನಮ್ಮನ್ನ ಅದು ಅರ್ಹಂತರನ್ನಾಗಿ ಮಾಡಬಹುದು. ಅರ್ಹಂತ ಅನ್ನುವಂಥದ್ದು ಒಂದು ಸ್ಟೇಜ್. ಅದಕ್ಕೆ ಓಶೋ ಅವರು ಹೇಳ್ತಾರೆ, ಅರ್ಹಂತ ಅಂತಂದ್ರೆ ಒನ್ who never returns ಅಂತ. ನೀವು ಆ ದಾರಿಯಲ್ಲಿ ಹೆಜ್ಜೆ ಹಾಕಿದ್ರೆ ವಾಪಸ್ ಹೋಗಲ್ಲ. ವಾಪಸ್ ಹೋಗದಂತಹ ಸ್ಥಿತಿ ಇದೆಯಲ್ಲ, ಆ ಸ್ಥಿತಿಯನ್ನ ಖಂಡಿತವಾಗಿ ತಲುಪಿಸ್ತಾರೆ. ನಿಧಾನವಾಗಿ ಓದಬೇಕು. ಮತ್ತೆ ಅದನ್ನ ಹೇಳದ್ನಲ್ಲ, ಅದನ್ನ ಮಧ್ಯೆ ಮಧ್ಯೆ ನಿಲ್ಲಿಸ್ಬಿಡ್ಬೇಕು. ಯಾವ್ದೋ ಒಂದು ಸೆಂಟೆನ್ಸ್ ನಿಮ್ಮನ್ನು ಕಾಡುತ್ತೆ. ಸೆಂಟೆನ್ಸ್ ಅನ್ನೋದಕ್ಕಿಂತ ಆ ಸಂದರ್ಭ, ಆ ವಿಷಯ ಏನೋ ಒಂದು ನಿಮ್ಮನ್ನು ಕಾಡುತ್ತೆ. ಸುಮಾರು ಒಂದು ಒಂದು ಎಕ್ಸಾಂಪಲ್ ಆಗಿ ಕೊಡ್ತೇನೆ. ಆಕ್ಚುಲಿ ಹತ್ತು ಜನ ಶಿಷ್ಯರನ್ನು ಬಿಟ್ಟು ಆಚೆ ಕೆಲವು ವ್ಯಕ್ತಿಗಳು ಪರಿಚಯ ಮಾಡಿಸಿದ್ದೀನಿ. ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು, ಯಾಕಂದ್ರೆ ಎಲ್ಲವನ್ನು ನಾನು ದೀರ್ಘವಾಗಿ ಬರೆಯಕ್ಕೆ ಹೋಗಿಲ್ಲ. ಒಂದು ಹತ್ತು ಜನ, ಇವ್ರನ್ನ ಹತ್ತು ಪ್ರಧಾನ ಶಿಷ್ಯರು, ಚೀಫ್ ಡಿಸೈಪಲ್ಸ್ ಅಂತ ಕರೀತೇವೆ. ಹತ್ತು ಜನರ ಜೊತೆಗೆ ನಾನು ಒಂದು ಆಡ್ ಮಾಡಿದ್ದೀನಿ. ಮೇಡಮ್ ಹೇಳಿದ್ರಲ್ಲ ಪಟಾಚಾರ, ಯಾಕೆಂತಂದ್ರೆ ಅಲ್ಲಿ ಲೇಡಿ ರೆಪ್ರೆಸೆಂಟೇಟಿವ್ ಕೂಡ ಬಹಳ ಮುಖ್ಯ ಅನ್ನುವಂಥ ಕಾರಣಕ್ಕೆ ನಾನು ಅದನ್ನ ಆಡ್ ಮಾಡಿದ್ದೀನಿ. ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಕತೆ ಅದು. ಸರ್ ಅಂತೂ ಅದನ್ನ ಚೆನ್ನಾಗಿ ಹೇಳಿದ್ದಾರೆ. ಆದ್ರೆ ಕೊನೆಗೆ ಆ ಆ ಕತೆ ಒಂದು ಅಂದ್ರೆ ಬಹಳ ಭಯಾನಕವಾದಂತಹ ದುಃಖದ ಕತೆ ಅದು. ಕೊನೆಗೆ ಏನನ್ನ ನಿಮ್ಗೆ ಮುಟ್ಟಿಸ್ತದೆ ಅನ್ನೋದು ಬಹಳ ಮುಖ್ಯ. ಆ ಕಥೆಯನ್ನೆಲ್ಲ ಕೊನೆಯ ಕೊನೆಗೆ ಆ ಕೊನೆಯ ಒಂದು ಒಂದು ಸ ಒಂದು ಒಂದು ನಾಲ್ಕೈದು ಪ್ಯಾರಾಗ್ರಾಫ್ಗಳು ನಿಮ್ಮನ್ನ ಒಂದು ಹೈಟ್ಗೆ ತಗೊಂಡು ಹೋಗ್ತವೆ ಅಂತ. ಅಂದ್ರೆ ಆ ಹೇಳೋದಲ್ಲ, ಒಂದೊಂದು ಸೆಂಟೆನ್ಸ್ ಕೂಡ ನಮ್ ಒಂದೊಂದ್ಸಲ ಯೋಚನೆ ಮಾಡಬೇಕು. ನಾವು ನಿಂತು ಯೋಚನೆ ಮಾಡಬೇಕು ಅಂತ ಹೇಳಿದ್ನಲ್ಲ, ಆಕೆ ಆ ಹೇಗೆ ಸುಮ್ಮನೆ ಬಯಲ್ಗೆ ಹೋಗಿ ಬಂದ್ರೇನು ಗೊತ್ತಿಲ್ಲ, ಕಾಲ ಮೇಲೆ ಒಂದು ಚಂಬು ನೀರನ್ನು ಹಾಕೊಳ್ತಾಳೆ. ಸುಮ್ಮನೆ ಅಲ್ಲಿವರೆಗೂ ಹೋಗಿ ನಿಲ್ಲುತ್ತೆ ಅದು ಅಷ್ಟೇ ಅಲ್ವಾ, ಮಣ್ಣಲ್ಲಿ ನೀರು ಒಂದು ಚೆಂಬು ಹಾಕಿದ್ರೆ ಒಂದು ಅಷ್ಟು ದೂರ ಹೋಗುತ್ತೆ. ಅದೇನೋ ಫ್ಲಾಶ್ ಆಗುತ್ತೆ ಅವಳಿಗೆ, ಏನಿರ್ಬೋದು ಇದು ಅಂತ. ನೋಡಿ, ಸಣ್ಣ ಸಣ್ಣದ್ದು ಏನೇನೋ ನಿಮ್ಗೆ ಉಳಿಸ್ಬಿಡುತ್ತೆ ಅಂತಾರಲ್ಲ. ಮತ್ತೆ ಇನ್ನೊಂದು ಚೆಂಬು ನೀರನ್ನು ಕಾಲ ಮೇಲೆ ಹಾಕೊಳ್ತಾರೆ. ಆ ಎಲ್ಲಿ ನೀರು ಮೊದಲು ಚೆಂಬು ನೀರು ನಿಲ್ಲಿತ್ತು ನಿಂತಿತ್ತು ಅದಕ್ಕಿಂತ ಸ್ವಲ್ಪ ಮುಂದೆ ಹೋಗುತ್ತೆ. ಮತ್ತೆ ಇನ್ನೊಂದು ಚೆಂಬು ನೀರು ತಂದು ಹಾಕೊಳ್ತಾಳೆ, ಅದಿನ್ನು ಅಲ್ಲಿವರೆಗೂ ಹೋಗುತ್ತೆ. ಸೊ ಮೂರ್ನಾಲ್ಕು ಚೆಂಬು ಹಾಕೊಳ್ಳೋಷ್ಟೊತ್ತೆ ಅವಳಿಗೆ ಜ್ಞಾನೋದಯ ಆಗೋಯ್ತು. ಜ್ಞಾನೋದಯ ಹೇಗ ಆಗುತ್ತೆ ಅನ್ನೋದಕ್ಕೆ ಅದು ಇಂಥ ಸಂದರ್ಭದಲ್ಲಿ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನೀವು ಧ್ಯಾನಸ್ಥ ಸ್ಥಿತಿಯಲ್ಲಿರ್ಬೇಕು, ಎಲ್ಲ ಒಂದ್ ಕಡೆ ರೂಮಲ್ಲಿ ಯಾರೂ ಡಿಸ್ಟರ್ಬ್ ಮಾಡದಿರೋ ಒಂದು ಜಾಗದಲ್ಲಿ ಇರ್ಬೇಕು, ಈ ಥರದ್ದೇನಿಲ್ಲ. ನಿಮ್ಮಲ್ಲಿ ಸಿದ್ಧತೆ ಇರ್ಬೇಕಷ್ಟೇನೆ. ನಿಮ್ಮಲ್ಲಿ ಆ ಒಂದು ಸಿದ್ಧತೆ ಇದ್ರೆ ಯಾವುದೋ ಒಂದು ಸಣ್ಣ ಸಂದರ್ಭ ನಿಮ್ಮಲ್ಲಿ ಅದು ಅದು ಅದೇನದು ಆ ಸ್ಫೋಟ ಸ್ಫೋಟ ಅಂತಲೂ ಹೇಳಕ್ಕಾಗಲ್ಲ, ಅದು ಘಟಿಸ್ಬಿಡುತ್ತೆ, ಸಂಭವಿಸ್ಬಿಡುತ್ತೆ. ಆ ಥರ ಘಟಾಚ ಪಟಾಚಾರಳಿಗೆ ಆ ಚೆಂಬು, ಎರಡು ಮೂರು ಚೆಂಬಿನ ನೀರು ಅವಳನ್ನ ಒಂದು ಹೈಟ್ಗೆ ತೆಗೆದುಕೊಂಡು ಹೋಗ್ಬಿಡ್ತು ಅಂತ. ಮತ್ತೆ ಆ ನಂತರದ ಬೇರೆನೂ ಇದೆ, ಆಕೆ ಆಕೆಗೆ ದೊಡ್ಡ ಜವಾಬ್ದಾರಿ ಬುದ್ಧ ಕೊಡ್ತಾರೆ, ಅದೆಲ್ಲ ಅವರು ನೋಡ್ಕೊಳ್ತಾರೆ. ಸೊ ಹೀಗೆ ಒಂದೊಂದು ಕೂಡ ನಿಮ್ಮನ್ನ ಆ ರೀತಿ ಆ ಮುಟ್ಟಿಸುವಂತಹ ಕೆಲಸ ಮಾಡುತ್ತೆ ನಾನು ಅಂದ್ಕೊಂಡಿದ್ದೇನೆ. ಅದು ಅನುಭವಿಸಿ ಅದನ್ನ ಎಂಜಾಯ್ ಎಂಜಾಯ್ ಅಂತ ನಾನು ಪದ ಬಳಸ್ತಾರೆ. ತಾಳ್ಮೆಯಿಂದ ಓದ್ಕೋಬೇಕು, ಮತ್ತೆ ಅದು ಏನನ್ನ ಹೇಳುತ್ತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದು. ಸರಿ ಹೇಳಿದ್ರು, ಬುದ್ಧನಿಗೆ ಜ್ಞಾನೋದಯ ಆಗ್ಬೇಕಾದ್ರೆ ಆ, ಸುಮಾರು ವರ್ಷಗಳು ಬೇಕಾಯ್ತು ಅಂತ. ನಿಜಾನೇ, ಯಾಕೆಂದ್ರೆ ಅವರು ಸ್ವಂತವಾಗಿ ಎಲ್ಲವನ್ನೂ ಕಂಡ್ಕೋಬೇಕಾಗಿತ್ತು, ಯಾವ ಸರಿ ಯಾವ ತಪ್ಪು. ಯಾಕೆಂದ್ರೆ ನಮ್ಮ ದೊಡ್ಡ ಪರಂಪರೆಗಳಿರ್ತವೆ. ಪರಂಪರೆ ಅನ್ನೋದೇ ಒಂದು ದೊಡ್ಡ ಹೊರೆ ನಮಗೆ. ಆ ಜಿಡ್ಡು ಕೃಷ್ಣಮೂರ್ತಿ ಅವರ ಹೆಸರು ಕೇಳಿರ್ತೀರಿ, ನೀವೆಲ್ಲ ಕೇಳಿರ್ತೀರಿ, ನಮ್ಮ ಪಕ್ಕದ ಊರಿನವರೇನೆ, ಬಹಳ ಜಗತ್ತಿನ ಬಹಳ ಶ್ರೇಷ್ಠ ಆ, ಚಿಂತಕರವರು. ಅವರು ಹೇಳ್ತಾರೆ, ನಮ್ಮಲ್ಲಿ ಏನಾಗಿದೆ ಈ ಕಂಡೀಷನಿಂಗ್ ಅಂತ ಹೇಳ್ತಾರೆ, ಸೋಷಿಯಲ್ ಕಂಡೀಷನಿಂಗ್ ಆಗಿ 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 ನಮ್ಮ ಮೈಂಡ್ ಹೀಗೇ ಯೋಚನೆ ಮಾಡಬೇಕು ಅನ್ನುವಂಥ ರೀತಿನಲ್ಲಿ ನಮ್ಮನ್ನ ಕಟ್ಟಾಕಿರತ್ತಂತೆ. ಅದರಿಂದ ಬಿಡಿಸ್ಕೊಳ್ಳೋದು ಕೂಡ ಬಹಳ ದೊಡ್ಡ ಕೆಲಸ. ಸೊ ಬುದ್ಧ ಯಾಕೆ ಧ್ಯಾನ ಮಾಡ್ದ ಅಂತಂದ್ರೆ ಬೇರೆ ಏನು ಕಾರಣಕ್ಕಲ್ಲ, ಅದರಿಂದ ಬಿಡಿಸ್ಕೊಳ್ಳುವಂಥದ್ದು. ನಮ್ಮ ಪರಂಪರೆ ಇದೆಯಲ್ಲ ಸರ್, ನಮ್ಮ ತಂದೆ ತಾಯಿಗಳಿಂದ ಹಿಡಿದು ಪೂರ್ವಿಕರು ಲಕ್ಷಾಂತರ ವರ್ಷಗಳ ಕಾಲ ಬದುಕಿದಂತ ಅವರ ಆ ಹೊರೆ ನಮ್ಮ ಮೇಲೆ ಇರತ್ತಂತೆ. ಆ ಹೊರೆಯನ್ನು ಬಿಡಿಸ್ಕೊಂಡಾಗ್ಲೇ ನಮ್ಗೆ ಅದು ಗೋಚರಿಸೋದು. ಸೊ ಹಾಗೆ ಏನು ನೀವು ತಪಸ್ ಮಾಡಬೇಕು, ಊಟ ಬಿಡಬೇಕು, ಈ ಥರದ್ದೆಲ್ಲ ಏನೇನು ಇದೆಯಲ್ಲ ಅವೆಲ್ಲ ಕೂಡ ಹೊರೆಗಳೇನೆ. ಬುದ್ಧನ ಕೊನೆಗೆ ಅರ್ಥ ಆಗುತ್ತೆ, ಆರು ವರ್ಷ ಏಳು ವರ್ಷ ಬೇಕಾಯ್ತು ಅದನ್ನ ಅರ್ಥ ಮಾಡ್ಕೊಳಕ್ಕೆ. ಇರ್ಲಿ. ಸೊ ಹೀಗೆ ಆರು ಏಳು ವರ್ಷ ಧ್ಯಾನ ಮಾಡಿ ಕಂಡುಕೊಂಡಂತಹ ಸತ್ಯವನ್ನ ಅವ್ರು ಏನ್ ಮಾಡಿದ್ರು, ಶಿಷ್ಯರಿಗೆ ಮೂರು ತಿಂಗಳಿಗೆ ಹದಿನೈದು ದಿನಕ್ಕೆ ಅವ್ರೇನು ಆರು ವರ್ಷ ಏಳು ವರ್ಷ ತಪಸ್ಸು ಮಾಡಿ ಕಂಡುಕೊಂಡಂತ ಸತ್ಯವನ್ನ ಹದಿನೈದು ದಿನ, ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷಕ್ಕೆಲ್ಲ ಅವರು ಆ ಮುಟ್ಟಿಸ್ಬಿಡ್ತಾರೆ. ಅವ್ರೇನ ಕಂಡುಕೊಂಡಿದ್ದು ಅದನ್ನ ಅವ್ರು ಅವ್ರಿಗೆ ಅರ್ಥ ಮಾಡಿಸ್ಬಿಡ್ತಾರೆ. ಹಾಗಾಗಿ ಉಪಾಲಿ ಅನ್ನುವಂಥ ಒಬ್ಬ ಶಿಷ್ಯ, ಆ ಪರಂಪರೆನೇ ಇಲ್ಲ ಅವ್ರಿಗೆ. ಅದೇ ಪೂರ್ತಿ ಮನಸ್ಸಿನಿಂದ ಬುದ್ಧನಿಗೆ ಶರಣಾಗಿದ್ರಿಂದ ಹದಿನೈದೇ ದಿನದಲ್ಲಿ ಜ್ಞಾನೋದಯ ಆಯಿತು ಅನ್ನುವಂಥ ಮಾತು ಕೂಡ ಇಲ್ಲಿ ಬರುತ್ತೆ. ಸೊ ಅಂತಹ ಅದ್ಭುತವಾದಂತಹ ವ್ಯಕ್ತಿಗಳನ್ನ ಸಣ್ಣದಾಗಿ ಅನ್ನೋದು ಅದ್ಭುತವಾಗಿ ಮಾಡ್ಬೋದಾಗಿತ್ತೇನೋ, ನನಗೆ ಸಿಕ್ಕಿರುವಂತಹ ಸೀಮಿತ ಸಮಯದಲ್ಲಿ ಬಹಳ ಹಿಂದೆನೇ ಮಾಡಿದ ಪುಸ್ತಕ ಆಕ್ಚುಲಿ ಸ್ವಲ್ಪ ಪರಿಷ್ಕರಣೆ ಮಾಡಿ ಈಗ ಅದನ್ನ ಪ್ರಿಂಟ್ ಮಾಡಿದ್ದೇವೆ. ಸೊ ಇದನ್ನ ದಯವಿಟ್ಟು ಓದಿ. ಆ, ಒಂದು ಎರಡನೇದು, ಸಾಧ್ಯ ಆದ್ರೆ ಒಂದಷ್ಟು ಜನ ಒಂದಷ್ಟು ಜನರಿಗೆ ಈ ಪುಸ್ತಕವನ್ನ ಮುಟ್ಟಿಸಿ ತಲುಪಿಸಿ, ಯಾಕೆಂತಂದ್ರೆ ಅವ್ರಿಗೂ ಕೂಡ ಈ ರೀತಿಯ ಜ್ಞಾನ ಸಿಗ್ಲಿ ಅನ್ನುವಂಥದ್ದು. ಆ ಯಾವುದು ಒಂದು ಒಳ್ಳೆಯ ಒಂದು ವಿಷಯ ಇದೆಯೋ ಅಥವಾ ಒಳ್ಳೆಯ ಒಂದು ಪುಸ್ತಕ ಇದೆಯೋ ಅದನ್ನ ಜನರಿಗೆ ಸಿಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಮತ್ತೆ ನಾವು ಈಗ ಅರಿವು ಭಾರತದ ಚಟುವಟಿಕೆಗಳಿಗೆ ಅಂತಾನೆ ಒಂದಷ್ಟು ಪುಸ್ತಕಗಳನ್ನ ಪ್ರಕಟಣೆ ಮಾಡ್ತಾ ಇದ್ವಿ. ಒಳ್ಳೆ ಪುಸ್ತಕ, ನಾವು ಯಾವುದೋ ಒಂದು ಪುಸ್ತಕ ಮಾಡಿ ಇದು ಅಂತಲ್ಲ, ತುಂಬಾ ಮುಖ್ಯವಾಗಿರುವಂತಹ ಒಂದಷ್ಟು ಪುಸ್ತಕಗಳನ್ನ ನಾವು ಪಬ್ಲಿಷ್ ಮಾಡ್ತಾ ಇದ್ದೀವಿ. ನಮಗೂ ಕೂಡ ಈಗ ಖರ್ಚನ್ನ ತರಿಸುತ್ತ ಸರಿತೂಗಿಸ್ಬೇಕಾಗಿದೆ. ಹತ್ತು ವರ್ಷಗಳಿಂದ ನಾವೇನೇ ಹಾಕೊಂಡು ನಾವು ಮಾಡಿದ್ದೀವಿ. ಈಗ ದೊಡ್ಡ ಆ ಪ್ರಮಾಣದಲ್ಲಿ ನಮ್ಮ ಚಳುವಳಿಯನ್ನು ಹರಡಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಇಟ್ಕೊಂಡಿದ್ದೇವೆ. ಎಲ್ಲರೂ ತುಂಬಾ ಜನ ಸೇರಿದ್ದಾರೆ. ಇಲ್ಲಿ ಇಲ್ಲಿರೋರು ನೀವೆಲ್ಲ ಕೂಡ ನಮ್ಮ ಜೊತೆ ಒಂದಲ್ಲ ಒಂದು ಸಂದರ್ಭದಲ್ಲಿ ಸೇರ್ಕೊಂಡಿರ್ತೀರಿ. ಈಗ ಶ್ರೀರಾಮಯ್ಯ ಸರ್ ಅನ್ನುವಂಥವ್ರು ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಯಾಗಿದ್ದದ್ದು ನಿವೃತ್ತ ಆದ ತಕ್ಷಣ ನಾನು ನೆನಪಾಗಿದ್ದೀನಿ. ಅವರು ಬಂದರು, ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ. ಹೀಗೆ ಅನೇಕರು, ಏಷ್ಯನ್ ಡಾಕ್ಟರ್ ಶ್ರೀರಾಮಯ್ಯ ಸರ್ ಅಂತ ಇನ್ನೊಬ್ರು ಡಾಕ್ಟರ್, ಮೆಡಿಕಲ್ ಡಾಕ್ಟರ್, ಅವರು ದೇವರಾಜ ಅರಸ್ ಮೆಡಿಕಲ್ ಕಾಲೇಜ್ ಕೆಲಸ ಮಾಡಿ ಅವರು ಕೂಡ ನಾನು ಕೂಡ ನಿಮ್ಮ ಜೊತೆ ಸೇರ್ಕೊಳ್ತೀನಿ. ಈ ಥರ ಎಲ್ಲೆಲ್ಲೋ ದೂರದ ಜನ ಎಲ್ಲ ಬಂದು ನಾವು ನಿಮ್ಮ ಜೊತೆ ಇರ್ತೀವಿ, ಕೆಲಸ ಮಾಡೋಣ ಅನ್ನುವಂಥದ್ದು. ರಾಧಾಮಣಿ ಮೇಡಮ್ ಅಂತ ಪೂರ್ತಿಯಾಗಿ ಈ ಮರುಮದುವೆ, ಯಾಕೆಂದ್ರೆ ಈಗ ಅಸ್ಪೃಶ್ಯತೆ ಎಷ್ಟೇ ಭೀಕರವಾಗಿರ್ತಕ್ಕಂತಹ ವಿಧವೆಯ ಸಮಸ್ಯೆ ಇದೆ. ಅಂಬೇಡ್ಕರ್ ಕಾಲದಿಂದ ಕೂಡ ಅದು ದೊಡ್ಡ ಚರ್ಚೆಗೆ ಒಳಗಾಗಿದೆ. ಆದ್ರೂ ಕೂಡ ವಿಧವೆ ಇವತ್ತು ವಿಧವೆಯಾಗಿ ಉಳ್ ಉಳ್ಕೊಳ್ತಾ ಇದ್ದಾರೆ. ಮತ್ತೆ ಮದುವೆ ಆಗುವಂತ ಮಾತನ್ನ ಮಾತಾಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅಂತವ್ರಿಗೂ ಕೂಡ ನಾವೇನಾದ್ರೂ ಒಂದು ಒಂದು ಜೋಡಿಯನ್ನ ಹುಡುಕೊಳ್ಬೇಕು ಅನ್ನುವಂಥ ಕೆಲಸವನ್ನ ಮಾಡ್ತೀವಿ. ಹೀಗೆ ನೂರಾರು ಜನ ನೀವೆಲ್ಲ ಇಲ್ಲಿದ್ದೀರಿ, ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದೀರಿ. ನಾನು ಯಾರ ಹೆಸರನ್ನು ಹೇಳಕ್ ಹೋಗೋದಿಲ್ಲ, ಯಾಕೆಂತಂದ್ರೆ ಒಬ್ಬರ ಹೆಸರು ಹೇಳಿದ್ರೆ ಬೇರೆ ಥರ ಆಗತ್ತೆ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಂದಿಸಲಿಕ್ಕೆ ಇಚ್ಛಿಸ್ತೇನೆ. ಮತ್ತೆ ವಿಜಯನವರು ಮಾತಾಡ್ತಾರೆ. ಸೊ ಅದಕ್ಕಿಂತ ಮುಂಚೆ ದಯವಿಟ್ಟು ಒಂದು ನೀವು ಮಾತ್ರ ತಗೋಬೇಡಿ, ಒಂದಷ್ಟು ಎಕ್ಸ್ಟ್ರಾ ಪುಸ್ತಕಗಳನ್ನ ತಗೊಳ್ಳಿ. ನಿಮ್ಮ ತಾಲೂಕು, ನಿಮ್ಮ ಹೋಬಳಿ, ನಿಮ್ಮ ನೆಂಟರು ಅವ್ರಿಗೆಲ್ಲ ಕೂಡ ಕೊಡಿ. ನೀವು ಉಚಿತವಾಗಿ ಕೊಡಬೇಡಿ. ನಾವೇನು ಯಾಕೆ ಅಂತಂದ್ರೆ ಯಾವತ್ತೂ ಕೂಡ ಪುಸ್ತಕವನ್ನು ಉಚಿತವಾಗಿ ಕೊಡಬಾರ್ದು. ಕೊಟ್ರೆ ಅವ್ರು ಓದ್ತಾರೆ ಅನ್ನುವಂಥ ಖಾತ್ರಿನೂ ಇಲ್ಲ, ಮತ್ತೆ ಆ ಬುಕ್ ವ್ಯಾಲ್ಯೂನು ಕೂಡ ಬರೋದಿಲ್ಲ. ಸೊ ನೀವು ಒಂದು ಹತ್ತು ಪುಸ್ತಕ ತಗೊಂಡ್ರೆ ನೀವು ಒಂದು ಇಟ್ಕೊಳ್ಳಿ, ಒಂಬತ್ತು ಪುಸ್ತಕವನ್ನು ಈ ಥರ ನಾನು ತಂದಿದ್ದೀನಿ, ನೂರು ರೂಪಾಯಿ ಕೊಡಿ ಆ, ಅಂತ ಹೇಳಿನೇ ದಯವಿಟ್ಟು ಇಳಿಸ್ಕೊಡಿ, ನೀವು ತಗೊಂಡೇ ನಮಗೆ ಅದನ್ನ ತಲುಪಿಸಿ. ಸೊ ಹೀಗೆ ನೀವು ಪುಸ್ತಕಗಳನ್ನು ಕೂಡ ಪ್ರಮೋಟ್ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿಸ್ತಾ ನನ್ನ ಮಾತನ್ನು ಮುಗಿಸಿ. ನಮಸ್ಕಾರ.